ಈ ಕಾರ್ಯಕ್ರಮ ಕೇವಲ ಎಜುಕೇಷನಲ್ ಉದ್ದೇಶಗಳಿಗಾಗಿ. ಇಲ್ಲಿ ಬರುವ ಯಾವುದೇ ಮಾಹಿತಿ ಹೂಡಿಕೆ ಸಲಹೆ ಆಗಿರುವುದಿಲ್ಲ. ಷೇರು ಮಾರುಕಟ್ಟೆ ಮತ್ತು ಇಕ್ವಿಟಿ ಸಂಬಂಧಿತ ಹೂಡಿಕೆಗಳು ಮಾರ್ಕೆಟ್ ರಿಸ್ಕ್ ಒಳಗೊಂಡಿರುತ್ತವೆ. ಹೂಡಿಕೆ ಮಾಡುವ ಮುನ್ನ ಸಂಪೂರ್ಣ ಅಧ್ಯಯನ ಮಾಡಿ, ವಿವೇಚನೆ ಬಳಸಿ ಹೂಡಿಕೆ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಶುರುವಾಗೇ ಬಿಡ್ತು. ಈ ಹೊಸ ವರ್ಷ ಶುರುವಾಗ್ತಿದ್ದ ಹಾಗೆ ಸಾಕಷ್ಟು ಜನರ ಮನಸ್ಸಲ್ಲೂ ಇರೋದು ಒಂದೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಅಂತ. ಮತ್ತು ರಿಸೆಷನ್ ಭಯ ಇದೆಯಾ, ಚಿನ್ನದ ಬೆಲೆ ಎಲ್ಲಿಗೆ ಹೋಗಬಹುದು, ಮಾರ್ಕೆಟ್ ಏನಾಗುತ್ತೆ, ಜಿ ಡಿ ಪಿ ಕಥೆ ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಇನ್ನು ಕೆಲವರು ಜನವರಿ ತಿಂಗಳು ಬಂತು ಅಂದರೆ ಸಾಕು ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಮಾಡ್ತಾರೆ. ನನ್ನ ಹಣ ಎಲ್ಲಿ ಸೇಫ್, ಎಲ್ಲಿ ಹಾಕಿದ್ರೆ ಡಬಲ್ ಆಗುತ್ತೆ, ಹೀಗೆಲ್ಲ ಯೋಚನೆ ಮಾಡ್ತಾರೆ. ಸೊ ಈ ವರ್ಷದ ಆರ್ಥಿಕ ಸ್ಥಿತಿಗತಿ ಹೇಗಿರುತ್ತೆ ಅನ್ನೋ ಕುತೂಹಲ ಮತ್ತು ಆಸಕ್ತಿ ನಿಮಗೂ ಇರ್ಬೋದು. ಈ ವರದಿಯಲ್ಲಿ ಕುರಿತು ಸಂಪೂರ್ಣ ಮಾಹಿತಿ ಪಡೆಯೋ ಪ್ರಯತ್ನವನ್ನ ಮಾಡೋಣ. ಎಕ್ಸ್ಪರ್ಟ್ಸ್ ಏನ್ ಹೇಳ್ತಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಆರ್ಥಿಕತೆ ಏನಾಗ್ಬೋದು, ಆರ್ಥಿಕ ಗ್ರಹಗತಿ ಹೇಗಿರುತ್ತೆ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಭಾರತದ ಆರ್ಥಿಕತೆ ನಿರಾಳ. ಎಸ್, ಈ ವರ್ಷ ನಮ್ಮ ಆರ್ಥಿಕ ಸ್ಥಿತಿಯನ್ನ Goldilocks ಅಂತ ಕರೀತಾ ಇದ್ದಾರೆ ಎಕ್ಸ್ಪರ್ಟ್ಸ್. ಅಂದ್ರೆ high growth low inflation stage ಅಂತ. ಆರ್ಥಿಕತೆ ಓವರ್ ಹೀಟೆಡ್ಡು ಆಗಿಲ್ಲ, ತುಂಬ ಕೂಲ್ ಡೌನು ಆಗಿಲ್ಲ, ಬೆಳವಣಿಗೆಗೆ ಬೇಕಾದ ಹದವಾದ ವಾತಾವರಣ ಇದೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಪ್ರತಿಯೊಬ್ಬ ಎಕ್ಸ್ಪರ್ಟ್ಸ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಎಕಾನಮಿನೇ ಸುಮಾರು ಆರು ಪಾಯಿಂಟ್ ಎಂಟು ಪರ್ಸೆಂಟ್ ವೇಗದಲ್ಲಿ ಬೆಳಿಬಹುದು ಅಂತ I M F, International Monetary Fund ಮತ್ತು ಮಾರ್ಗನ್ ಸ್ಟ್ಯಾನ್ಲಿ ರಿಪೋರ್ಟ್ಸ್ ಅಂದಾಜು ಮಾಡಿವೆ. ಇಡೀ ಜಗತ್ತಿನ ದೊಡ್ಡ ಆರ್ಥಿಕತೆಗಳಲ್ಲಿ ಅತಿ ವೇಗವಾಗಿ ಬೆಳೀತಿರುವ ಆರ್ಥಿಕತೆ ಅಂತ ಈ ವರ್ಷವೂ ಭಾರತ ತನ್ನ ಬ್ಯಾಡ್ಜನ್ನು ಮೇಂಟೈನ್ ಮಾಡುತ್ತೆ. ಇನ್ನು ಹಣದುಬ್ಬರ ಮತ್ತು ಬಡ್ಡಿ ದರ, ಬೆಲೆ ಏರಿಕೆ ಅಥವಾ ಹಣದುಬ್ಬರದ ವಿಚಾರಕ್ಕೆ ಬಂದರೆ ಕಳೆದ ನವೆಂಬರ್ ತಿಂಗಳ ಹಣದುಬ್ಬರ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ ಇತ್ತು. ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದು ತುಂಬ ಏನು ಏರೋದಿಲ್ಲ. ಆರ್ ಬಿ ಐ ಹಾಕೊಂಡಿರೋ ನಾಲ್ಕು ಪರ್ಸೆಂಟ್ ಒಳಗಿನ ಸೇಫ್ ಲಿಮಿಟ್ನಲ್ಲೇ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಸರಾಸರಿ ಒಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಕಡಿಮೆ ಹಣದುಬ್ಬರವನ್ನು ನೋಡಿದ್ವಿ. ಆದರೆ ಈಗ ಸ್ವಲ್ಪ ಏರಬಹುದು, ಆದರೂ ಅದು ಕಂಟ್ರೋಲ್ನಲ್ಲೇ ಇರುತ್ತೆ ಅಂತ ತಜ್ಞರು ಅಂದಾಜು ಮಾಡಿದ್ದಾರೆ. ಏನು ಹಣದುಬ್ಬರ ಕಮ್ಮಿ ಇರೋದ್ರಿಂದ ಆರ್ ಬಿ ಐ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಡ್ಡಿ ದರವನ್ನು ಸುಮಾರು ಐವತ್ತು ಬೇಸಿಸ್ ಪಾಯಿಂಟ್ಸ್ ಅಂದರೆ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಕಮ್ಮಿ ಮಾಡೋ ಸಾಧ್ಯತೆ ಇದೆ. ಇದರಿಂದ ನಿಮಗೇನು ಲಾಭ? ನೀವು ಮಾಡಿರೋ ಹೋಮ್ ಲೋನ್, ಕಾರ್ ಲೋನ್ ಮೇಲಿನ ಇ ಎಮ್ ಐ ಕಮ್ಮಿ ಆಗ್ಬೋದು. ಹೊಸ ಬಿಸ್ನೆಸ್ ಮಾಡೋರಿಗೆ ಕಡಿಮೆ ಬಡ್ಡಿಗೆ ಸಾಲ ಸಿಗುತ್ತೆ. ಇದು ಆರ್ಥಿಕತೆಗೆ ಬೂಸ್ಟ್ ನೀಡುತ್ತೆ. ಇನ್ನು ವಿತ್ತೀಯ ಶಿಸ್ತಿನ ಕಡೆಗೆ ಬಂದರೆ ಕೇಂದ್ರ ಬಜೆಟ್ ಅಂದಾಜುಗಳು ಮತ್ತು GoldmanSachs ವರದಿಯ ಪ್ರಕಾರ ವಿತ್ತೀಯ ಕೊರತೆ ಅಥವಾ ಫಿಸ್ಕಲ್ ಡೆಫಿಸಿಟ್ ಅದನ್ನು ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಅಥವಾ ಅದಕ್ಕಿಂತ ಕೆಳಗಿಳಿಸೋ ಗುರಿ ಇದೆ. ಹಾಗಂತ ಫಿಸ್ಕಲ್ ಡೆಫಿಸಿಟ್ ಕಮ್ಮಿ ಮಾಡ್ತಾರೆ ಅಂತ ಹೇಳಿದ್ರೆ ಏನಾಗುತ್ತೆ, ಸರ್ಕಾರ ಕಮ್ಮಿ ಖರ್ಚು ಮಾಡುತ್ತೆ ಅನ್ನೋ ಒಂದು ಆತಂಕ ಬರುತ್ತಲ್ವಾ? ಹಾಗೇನೂ ಆಗೋದಿಲ್ಲ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಮೂಲ ಸೌಕರ್ಯಗಳ ಮೇಲೆ ಬಂಡವಾಳ ಹೂಡೋದನ್ನ, ಹೆಚ್ಚೆಚ್ಚು ಹೂಡೋದನ್ನ ಸರ್ಕಾರ ಕಂಟಿನ್ಯೂ ಮಾಡುತ್ತೆ. ಅದು ಹೆಚ್ಚಿನ ಅರ್ನಿಂಗ್ ಮೂಲಕ ಮಾಡುತ್ತೆ ಸರ್ಕಾರ ಅನ್ನೋ ಚರ್ಚೆ ನಡೀತಾ ಇದೆ ಈಗ. ಇನ್ನು ಷೇರು ಮಾರುಕಟ್ಟೆ ಕಥೆ ಏನು, ಎಲ್ಲರ ಫೇವರೇಟ್ ಟಾಪಿಕ್, ಅದ್ರ ಬಗ್ಗೆ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಹೂಡಿಕೆದಾರರು ಮರೆಯೋಕೆ ಇಷ್ಟಪಡ್ತಾರೆ, ಫರ್ಗೆಟಬಲ್ ಇಯರ್. ಯಾಕಂದರೆ ಡಾಲರ್ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಮಾರ್ಕೆಟ್ ಅತ್ಯಂತ ಕೆಟ್ಟದಾಗಿ ಪರ್ಫಾರ್ಮ್ ಮಾಡಿದೆ. ಆದರೆ ರಾತ್ರಿ ಆದಮೇಲೆ ಹಗಲು ಬರಬೇಕು ಅನ್ನೋ ಹಾಗೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪಿಕ್ಚರ್ ಚೇಂಜ್ ಆಗೋ ಲಕ್ಷಣ ಇದೆ. NiftyTarget ವರದಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ Nifty fifty ಇಪ್ಪತ್ತೆಂಟು ಸಾವಿರದ ಐನೂರರಿಂದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರವರೆಗೂ ರೀಚ್ ಆಗೋ ನಿರೀಕ್ಷೆಗಳಿದಾವೆ. ಹಾಗೆ ಸೆನ್ಸೆಕ್ಸ್ ತೊಂಬತ್ತೆಂಟು ಸಾವಿರದ ಗಡಿಯನ್ನು ದಾಟಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಅರ್ನಿಂಗ್ಸ್ ಗ್ರೋತ್, ಮಾರ್ಕೆಟ್ ಮೇಲೆ ಹೋಗಬೇಕು ಅಂದ್ರೆ ಬರೀ ಸೆಂಟಿಮೆಂಟ್ ಇದ್ರೆ ಸಾಕಾಗಲ್ಲ, ಕಂಪನಿಗಳಿಗೆ ಒಳ್ಳೆ ಲಾಭ ಬರ್ತಾ ಇದ್ರೆ ಮಾತ್ರ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ Nifty fifty ಕಂಪನಿಗಳ ಲಾಭದ ಪ್ರಮಾಣ ಎರಡಂಕಿ ಡಬಲ್ ಡಿಜಿಟ್ ಶೇಕಡ ಹನ್ನೆರಡು ಹದಿನಾಲ್ಕರಷ್ಟು ಬೆಳೆಯೋ ನಿರೀಕ್ಷೆ ಇದೆ ಅಂತ ಹೇಳಿ ತಜ್ಞರು ಹೇಳ್ತಿದ್ದಾರೆ. ಯಾವ ಸೆಕ್ಟರ್ಗಳಲ್ಲಿ ಹಣ ಮಾಡ್ಬೋದು? ತಜ್ಞರ ಪ್ರಕಾರ ಈ ಕೆಳಗಿನ ಕ್ಷೇತ್ರಗಳು ಹಾಟ್ ಫೇವರಿಟ್ ಆಗಿರಲಿವೆ. ಮತ್ತೆ ಹೇಳ್ತಾ ಇದ್ದೀವಿ, ಇದು ಹೂಡಿಕೆ ಸಲಹೆ ಅಲ್ಲ, ತಜ್ಞರ ಲೆಕ್ಕಾಚಾರಗಳು. ನಿಮಗೆ ನಾವು ಕೊಡ್ತಿರೋ ಅವ್ರು ಹೇಳಿದ್ದನ್ನು ತಲುಪಿಸೋ ಮಾಹಿತಿ ತಲುಪಿಸೋ ಪ್ರಯತ್ನ ಅಷ್ಟೇ. ಅವ್ರ ಪ್ರಕಾರ ಬ್ಯಾಂಕಿಂಗ್, ಬ್ಯಾಂಕ್ಸ್, ಅದರಲ್ಲೂ ಕೂಡ ಸರ್ಕಾರಿ ಬ್ಯಾಂಕ್ಗಳು ಒಳ್ಳೆ ರಿಟರ್ನ್ಸನ್ನು ಕೊಡಬಹುದು ಅಂತ ಹೇಳ್ತಿದ್ದಾರೆ. ಹಾಗೆ ಲೋಹಗಳು, ಮೆಟಲ್ಸ್ ಜಾಗತಿಕವಾಗಿ ಡಿಮಾಂಡ್ ಹೆಚ್ಚಾದರೆ ಇವು ಕೂಡ ಶೈನ್ ಆಗ್ಬೋದು ಅಂತ. ಹಾಗೆ ಆಟೋಮೊಬೈಲ್, ಜಿ ಎಸ್ ಟಿ ಮತ್ತು ಟ್ಯಾಕ್ಸ್ ರಿಲೀಫ್ನಿಂದಾಗಿ ದೇಶದಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ವಾಹನಗಳ ಬೇಡಿಕೆ ಪಿಕಪ್ ಆಗ್ತಾ ಇದೆ ಅಂತ. ಇದರಿಂದ ಆಟೋಮೊಬೈಲ್ ಉದ್ಯಮ ಕೂಡ ಚೆನ್ನಾಗಿ ಬೆಳವಣಿಗೆ ಆಗೋ ನಿರೀಕ್ಷೆ ಇದೆ. ಏನು ರಿಸ್ಕ್ ಎಲ್ಲೆಲ್ಲಿ ಅಂತ ನೋಡಿದ್ರೆ ಅದರಲ್ಲಿ I T sector. ಯಾಕಂದರೆ ಸಾಂಪ್ರದಾಯಿಕ I T ಕಂಪನಿಗಳಿಗೆ ಎ ಐ ದೊಡ್ಡ ಸವಾಲಾಗಿದೆ. ಇದು ಹೆಂಗೆ ಸೆಟಲ್ ಆಗುತ್ತೆ, ಈ ಎ ಐ ಯುಗದಲ್ಲಿ ಹೆಂಗೆ ಸರ್ವೈವ್ ಆಗ್ತಾರೆ, ಇವ್ರು ಹೆಂಗೆ ಅಡಾಪ್ಟ್ ಆಗ್ತಾರೆ, ಇವ್ರು ಹೇಗೆ ಒಂದು ತಮ್ಮ ಉಪಸ್ಥಿತಿಯನ್ನು ಮೇಂಟೈನ್ ಮಾಡೋಕೆ ಏನು ಸೊಲ್ಯೂಷನ್ ಹಿಡ್ಕೊಂಡು ಬರ್ತಾರೆ, ಇನ್ನೂ ಕೂಡ ಕ್ಲಿಯರ್ ಇಲ್ಲ. ಹಾಗೆ ಅಮೆರಿಕದಲ್ಲಿ ಆರ್ಥಿಕ ಸಮಸ್ಯೆ ಏನಾದರೂ ಆಯಿತು ಅಂದರೂ ಕೂಡ ಭಾರತೀಯ I T ಕಂಪನಿಗಳಿಗೆ ಅಲ್ಲೂ ಪೆಟ್ಟೆ ಬೀಳುತ್ತೆ. ಯಾಕಂದರೆ ಹೆಚ್ಚಿನ ಕ್ಲೈಂಟ್ಸ್ ಎಲ್ಲ ಇರೋದು ಯುರೋಪ್ ಮತ್ತು ಅಮೆರಿಕದಲ್ಲಿ, ಅಲ್ಲಿಂದಲೇ ಬರೋ ಆರ್ಡರ್ಸ್ ಮೇಲೆ ಇವರು ಡಿಪೆಂಡ್ ಆಗಿರೋದು. ಹಾಗಾಗಿ ಕೇರ್ಫುಲ್ ಆಗಿ ಹೆಜ್ಜೆ ಇಡಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆಲ್ರೆಡಿ ಅಂಡರ್ ಪರ್ಫಾರ್ಮ್ ಮಾಡಿದೆ ಅದು. ಕೆಲವ್ರ ಪ್ರಕಾರ ನೆಕ್ಸ್ಟ್ ಇದು ಪಿಕಪ್ ಆಗೋ ಟೈಮ್ ಬಂದೇ ಬರುತ್ತೆ ಅಂತ, ಬಟ್ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಇಪ್ಪತ್ತಾರಲ್ಲೇ ಬರುತ್ತೆ ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ. ಇನ್ನು I P O bubble ದಿನಕ್ಕೊಂದು ಬರ್ತಾ ಇದ್ದಾವೆ. S M E, small and medium enterprises I P O, ಇದ್ರ ಬಗ್ಗೆ ಖುದ್ದು ಸೆಬಿ ಮಾಜಿ ಮುಖ್ಯಸ್ಥೆ ಮಾಧವಿಪುರಿ ಬೂಚ್ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದು ಇದೊಂದು ಟಿಕ್ಕಿಂಗ್ ಟೈಮ್ ಬಾಂಬ್ ಅಂತ ಹೇಳಿದರು. ಯಾಕಂದರೆ ಕೆಲ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇಲ್ಲ ಅಂದರೂ ಕೂಡ ಷೇರು ಬೆಲೆ ರಾಕೆಟ್ ಆಗಿರುತ್ತೆ, ಇಲ್ಲಿ ಸಿಕ್ಕಾಕೊಂಡ್ರೆ ಹಣ ಸ್ವಾಹ ಆಗೋದು ಗ್ಯಾರಂಟಿ ಅಂತ. ಸೊ ಫ್ಯೂಚರ್ನಲ್ಲೂ ಕೂಡ ತೀರಾ ಟಾಟಾ, ಬಿರ್ಲಾ, ಆಮೇಲೆ ರಿಲಯನ್ಸ್, H D F C ಈ ಥರ ಬಿಗ್ ನೇಮ್ಸ್ ಏನಾದರೂ ಒಂದು ಅವ್ರದ್ದು ಸಬ್ಸಿಡರಿ ತೊಗೊಂಬಂದಾಗ, I P O ತೊಗೊಂಬಂದಾಗ ಅದು ಓಕೆ, ಆಲ್ರೆಡಿ ನಿಮಗೆ ಅದ್ರ ಬಗ್ಗೆ ಗೊತ್ತು, ಮ್ಯಾನೇಜ್ಮೆಂಟ್ ಎಲ್ಲ ಗೊತ್ತು. ಈ S M E I P ಒಗಳು ಬಂದಾಗ ನೀವು ತುಂಬ ಕೇರ್ಫುಲ್ ಆಗಿರಬೇಕು, ಹೈ ರಿಸ್ಕ್ ತೊಗೊಳ್ತಾ ಇರ್ತೀರಿ ಅಂತ ನಿಮಗೆ ಟೋಟಲ್ ಕ್ಲಾರಿಟಿ ಇದ್ದರೆ ಮಾತ್ರ ನೀವು ಹೆಜ್ಜೆ ಇಡಬೇಕು. ಹಾಗಂತ ಬಿಗ್ ನೇಮ್ಸ್ I P ಒಗೆ ಮಾತ್ರ ಹೋಗಬೇಕು ಅಂತಲ್ಲ. ಬಿಗ್ ನೇಮ್ಸ್ ಅಲ್ಲ ಅಂದರೂ ಕೂಡ ಫಸ್ಟ್ ಜನ್ರೇಷನ್ ಕಂಪ್ನಿಗಳಾದರೂ ಕೂಡ ಕೆಲವೊಂದು ಒಳ್ಳೊಳ್ಳೆ ಕಂಪ್ನಿಗಳು I P O ತೊಗೊಂಬರ್ತಾ ಇರ್ತಾರೆ. ನಾವು ಹೇಳಿರೋದು ಎಕ್ಸಾಂಪಲ್ಗಷ್ಟೇ, ನೀಟಾಗಿ ಸ್ಟಡಿ ಮಾಡ್ಕೋಬೇಕು, ಫುಲ್ ಕ್ಲಾರಿಟಿ ನಿಮಗಿರಬೇಕು ಅಂತ. ಈ S M E I P ಒಗಳಲ್ಲಿ ಎಷ್ಟೋ ಸಲ ಅದರದ್ದು ಯಾರು ಪ್ರೊಮೋಟರ್ಸು, ಏನು ಮಾಡ್ತಿದ್ದಾರೆ, ಅವ್ರದ್ದು ಟ್ರ್ಯಾಕ್ ರೆಕಾರ್ಡ್ ಏನು, ಮ್ಯಾನೇಜ್ಮೆಂಟ್ ಸ್ಟೈಲ್ ಏನು, ಕರೆಕ್ಟಾಗಿ ಐಡಿಯಾ ಇರೋದಿಲ್ಲ. ಸ್ವಲ್ಪ ಗ್ರೇ ಏರಿಯಾ ಜಾಸ್ತಿ ಇರುತ್ತೆ. ಕೇರ್ಫುಲ್ ಆಗಿರಿ, ಪೂರ್ತಿ ತಿಳ್ಕೊಳ್ಳಿ. ಹೂಡಿಕೆ ಮಾಡೋದು ಅಂತ ಹೇಳಿದ್ರೆ ಕಂಪ್ನಿಲಿ ಬಿಸ್ನೆಸ್ ಪಾರ್ಟ್ನರ್ ಆಗೋದು, ಅದೇ ಥರ ಟ್ರೀಟ್ ಮಾಡಿಕೊಂಡು ಅಲ್ಲಿ ನೀವು ಹೆಜ್ಜೆ ಇಡಿ ಅನ್ನೋದಷ್ಟೇ. I P ಒದಲ್ಲಿ ಏನೋ ಪ್ರೈಸ್ ಬಂದುಬಿಡುತ್ತೆ, ಆಮೇಲೆ ಸೇಲ್ ಮಾಡಿಬಿಡ್ತೀನಿ ಒಂದು ವಾರದಲ್ಲಿ ಅನ್ನೋರು ಇರ್ತಾರೆ ತುಂಬ ಜನ, ಆ ರೀತಿಯೂ ಮಾಡ್ತಾರೆ. ನಿಮ್ಮ ನಿಮ್ಮ ರಿಸ್ಕ್ ಸ್ಟಡಿ ಮಾಡ್ಕೊಳ್ಳಿ ಚೆನ್ನಾಗಿ. ಇನ್ನು ವಿದೇಶಿ ಹೂಡಿಕೆ ವಿಚಾರಕ್ಕೆ ಬಂದರೆ ಹಣ ಬರುತ್ತಾ ಹೋಗುತ್ತಾ ಅಂತ ನೋಡಬೇಕು. ಮಾರ್ಕೆಟ್ ಮೇಲೆ ಹೋಗೋಕೆ ಆ ದೊಡ್ಡ ಹಣ ಬರೋದು ಇಂಪಾರ್ಟೆಂಟ್. ವಿದೇಶಿಯರು ಹಾಕೋ ದುಡ್ಡು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಭಾರತದಿಂದ ಹದಿನೆಂಟು ಬಿಲಿಯನ್ ಡಾಲರ್ ತಗೊಂಡು ವಾಪಸ್ ಹೋಗಿದ್ರು. ಯಾಕಂದರೆ ನಮ್ಮ ಮಾರ್ಕೆಟ್ ದುಬಾರಿಯಾಗಿತ್ತು, ಅಂದ್ಕೊಂಡಷ್ಟು ರಿಟರ್ನ್ಸ್ ಇಲ್ಲ, ಫ್ಲ್ಯಾಟು, ಅದು ಸುಮ್ಮನೆ ನಾವು ಅಮೇರಿಕಾದಲ್ಲಿ ಬಾಂಡಲ್ಲಿಟ್ಟರು ಕೂಡ ಬರುತ್ತೆ, ಡಾಲರ್ಸಲ್ಲೇ ನಮಗೆ ಚೆನ್ನಾಗಿ ಬರುತ್ತೆ, ಇನ್ನು ನಾವು ರುಪಿಲಿ ಯಾಕೆ ಇಲ್ಲಿ ಬಂದು ಒದ್ದಾಡಬೇಕು, ಅದು ನೆಗೆಟಿವ್ ರಿಟರ್ನ್ಸ್ಗೆ ಅನ್ನೋ ಒಂದು ಆತಂಕದಲ್ಲಿ ಮಾರಿಬಿಟ್ಟು ಹೋಗ್ತಾಯಿದ್ರು. ಡಾಲರ್ ಬೇರೆ ಸ್ಟ್ರಾಂಗ್ ಆಗ್ತಿತ್ತಲ್ಲ, ಡಾಲರ್ ಮುಂದೆ ರುಪಿ ಡಿಪ್ರಿಷಿಯೇಟ್ ಆದಾಗ ಅದನ್ನು ಕನ್ವರ್ಟ್ ಮಾಡಿದಾಗ ಮತ್ತೆ ಅಲ್ಲೊಂದು ಎರಡು ಮೂರು ಪರ್ಸೆಂಟ್ ಹೊಡೆತ ಬೀಳುತ್ತಲ್ಲ ಅವರಿಗೆ. ಸೊ ಅದೆಲ್ಲ ನೋಡ್ಕೊಂಡು ಓಡ್ತಾಯಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದು ರಿವರ್ಸ್ ಆಗಬಹುದು ಅನ್ನೋ ಲೆಕ್ಕಾಚಾರವನ್ನು ಬ್ಯಾಂಕ್ ಆಫ್ ಅಮೆರಿಕದ India research head Amit Shah ಅನ್ನೋರು ಹೇಳಿದ್ದಾರೆ. ಈ ಅಮಿತ್ ಶಾ ಅಲ್ಲ, ಇದು ಬೇರೆ ಅಮಿತ್ ಶಾ. ಚೀನಾದ ಮಾರ್ಕೆಟ್ ಡಲ್ ಆಗಿರೋದು ಮತ್ತು ಭಾರತದ ಗ್ರೋತ್ ಸ್ಟೋರಿ ಸ್ಟ್ರಾಂಗ್ ಆಗಿರೋದು ಇದಕ್ಕೆ ಮುಖ್ಯ ಕಾರಣ ಅನ್ನೋದು ತಜ್ಞರ ವಿಶ್ಲೇಷಣೆ. ಏನಿಲ್ಲ, ಸಿಂಪಲ್ ಲೆಕ್ಕಾಚಾರ ಸ್ನೇಹಿತರೆ. ಹದಿಮೂರು ಹದಿನಾಲ್ಕು ಪರ್ಸೆಂಟ್ಗಿಂತ ಮೇಲೆ ರಿಟರ್ನ್ಸ್ ಬರುತ್ತಾ ಅವರು ಭಾರತದಲ್ಲಿ, ಆವಾಗ ಈ ಕಡೆ ತಿರ್ಗೋಕೆ ಶುರು ಮಾಡ್ತಾರೆ. ಯಾಕಂದರೆ ಡಾಲರ್ ಮುಂದೆ ವರ್ಷಕ್ಕೆ ಮೂರು ಮೂರುವರೆ ಪರ್ಸೆಂಟ್ ರುಪಿ ಡಿಪ್ರಿಷಿಯೇಟ್ ಆಗುತ್ತೆ. ಸೊ ಹದಿನಾಲ್ಕು ಹದಿನೈದು ಪರ್ಸೆಂಟಲ್ಲಿ ಅದೊಂಚೂರು ಮೈನಸ್ ಮಾಡಿ, ಆ ಮೂರುವರೆ ನಾಲ್ಕು ಪರ್ಸೆಂಟ್ ಮೈನಸ್ ಮಾಡಿದ್ರೆ ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ನೆಟ್ ನೆಟ್ ಸಿಗುತ್ತಾ, ಮಿನಿಮಮ್ ಅಷ್ಟು ಸಿಗುತ್ತಾ ಅಂತ ಯೋಚನೆ ಮಾಡ್ತಾರೆ. ಇಲ್ಲ ಅಂದರೆ ಅವರಿಗೆಲ್ಲ ಅವೆಲ್ಲ ಎಮರ್ಜಿಂಗ್ ಮಾರ್ಕೆಟ್ಸ್ ರಿಸ್ಕಿ ಸ್ವಲ್ಪ ಅಂತ ನೋಡ್ತಾರೆ, ಸ್ಮಾಲ್ ಕ್ಯಾಪ್ ಥರ ನೋಡ್ತಾರೆ ನಮ್ಮನ್ನು. ಅಷ್ಟೊಂದು ರಿಸ್ಕ್ ಯಾಕೆ ತಗೊಳ್ಳೋಣ ಅಂಥೇಳಿ ಬರೋದೇ ಇಲ್ಲ ಅವರು, ಮಾರ್ಬಿಟ್ಟು ಹೋಗ್ತಾರೆ. ಟೆನ್ಗಿಂತ ಕೆಳಗೆ ಹೋದರೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ ಜಾಸ್ತಿ. ಸರಿ, ಈಗ ರೂಪಾಯಿ ಭವಿಷ್ಯವನ್ನೇ ನೋಡೋಣ. ಒಂದು ಸಣ್ಣ ಬ್ಯಾಡ್ ನ್ಯೂಸ್ ಇದೆ. U B S global research ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ರೂಪಾಯಿ ಪ್ರತಿ ಡಾಲರ್ಗೆ ತೊಂಬತ್ತೆರಡು ರೂಪಾಯಿವರೆಗೂ ರೀಚ್ ಆಗ್ಬೋದು. ಈ ವರ್ಷ ಮಾರ್ಚಿಂದ ಡಿಸೆಂಬರ್ ನಡುವೆ ಈ ಏರಿಕೆ ಕಾಣಬಹುದು ಅಂತ ವರದಿಗಳು ಹೇಳ್ತಿವೆ. ಇದಕ್ಕೆ ಪ್ರಮುಖವಾಗಿ ನಾಲ್ಕು ಕಾರಣ.
ಅಮೆರಿಕ ಭಾರತ ವ್ಯಾಪಾರ ಅನಿಶ್ಚಿತತೆ. ಅಮೆರಿಕ ಭಾರತ ನಡುವಿನ ವ್ಯಾಪಾರ ಒಪ್ಪಂದದ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸದ್ಯದ ಸುಂಕಗಳು ಹೆಚ್ಚಿರೋದು ರೂಪಾಯಿ ಮೇಲೆ ಒತ್ತಡವನ್ನು ಹೇರ್ತಿವೆ. ಆರ್ ಬಿ ಐನ ನಿಷ್ಕ್ರಿಯತೆ, ರೂಪಾಯಿ ಮೌಲ್ಯ ಕುಸಿತಾ ಇದ್ರೂ ಕೂಡ ಅದನ್ನು ತಡೆಯೋಕೆ ಆರ್ ಬಿ ಐ ಅಗ್ರೆಸಿವ್ ಆಗಿ ಹೆಜ್ಜೆ ಇಡ್ತಾ ಇಲ್ಲ. ಡಾಲರ್ಸನ್ನು ಜಾಸ್ತಿ ಮಾರ್ತಾ ಇಲ್ಲ ಮುಂಚಿನ ಥರ. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಮಾಡಿದ್ರು, ಕೊನೆ ಕೊನೆಗೆ ಸ್ವಲ್ಪ ಕಮ್ಮಿ ಮಾಡಿದ್ರು. ಹಾಗಾಗಿ ರೂಪಾಯಿಗಂತ ಬಲ ಸಿಗ್ತಾ ಇಲ್ಲ. ಕೆಲವ್ರ ಪ್ರಕಾರ ಇದು ರಫ್ತನ್ನ ಚೀಪ್ ಮಾಡೋಕೆ, ರಫ್ತಿಗೆ ಪ್ರೋತ್ಸಾಹ ಕೊಡೋಕೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ರೂಪಾಯಿ ವ್ಯಾಲ್ಯೂ ಕಮ್ಮಿ ಆದಾಗ ನಮ್ಮ ವಸ್ತುಗಳು, ನಮ್ಮ ಸರಕು ಸೇವೆಗಳು ವಿದೇಶಿಯರಿಗೆ ಅಟ್ರಾಕ್ಟಿವ್ ಆಗುತ್ತೆ. ಅವರು ಮುಂಚೆ ಕೊಡ್ತಾ ಇದ್ದ ದುಡ್ಡಿಗೆ ಹೆಚ್ಚೆಚ್ಚು ಸರಕು ಸೇವೆ ನಮ್ದು ಸಿಗುತ್ತೆ ಅವರಿಗಲ್ವಾ, ನಮ್ಮ ರುಪಿ ವ್ಯಾಲ್ಯೂ ಡೌನ್ ಆದಾಗ. ಅದಕ್ಕೋಸ್ಕರನೂ ಸಪೋರ್ಟ್ ಮಾಡ್ತಿಲ್ಲ. ಈಗ ಆಲ್ರೆಡಿ ಟ್ರಂಪ್ ಟ್ಯಾರಿಫಿಂದಾಗಿ ಎಕ್ಸ್ಪೋರ್ಟಿಗೆಲ್ಲ ಹೊಡೆತ ಬಿದ್ದಿದೆಯಲ್ಲ, ಅದಕ್ಕೋಸ್ಕರ ಇರಬಹುದು ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಆ ಕಾರಣಕ್ಕಾಗಿ ರುಪಿ ಆಲ್ರೆಡಿ ತೊಂಬತ್ತು ರೂಪಾಯಿನ ಟಚ್ ಮಾಡಿಬಿಟ್ಟಿದೆ. ಇದು ಹೂಡಿಕೆದಾರರಲ್ಲಿ ನೆಗೆಟಿವ್ ಸೆಂಟಿಮೆಂಟನ್ನು ಮೂಡಿಸಿದೆ. ಇನ್ನು ಆಮದುದಾರರ ಆತುರ ನೋಡಿದ್ರೆ ಮುಂದೆ ಸುಂಕಗಳು ಅಥವಾ ಟ್ಯಾರಿಫ್ ಇನ್ನೂ ಹೆಚ್ಚಾಗ್ಬೋದು, ಡಾಲರ್ ಬೆಲೆ ಇನ್ನೂ ಜಾಸ್ತಿ ಆಗ್ಬೋದು ಅನ್ನೋ ಭಯದಲ್ಲಿ ಆಮದುದಾರರು ಅಯ್ಯೋ ರುಪಿ ಇನ್ನು ಪೂರ್ತಿ ಮರ್ಯಾದೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇವಾಗಲೇ ತರ್ಸೋಣಪ್ಪ, ಇನ್ನು ಜಾಸ್ತಿ ರುಪಿ ಕೊಡಬೇಕಾಗತ್ತೆ ನಾವು ಪ್ರತಿ ಡಾಲರ್ಗೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಎಲ್ಲ ಆಮದು ಮಾಡಿ ಮಾಡಿ ಇಟ್ಕೊಳ್ತಿದ್ದಾರೆ. ಅಗೇನ್ ಇದು ಡಾಲರ್ ಬೇಡಿಕೆ ಹೆಚ್ಚಿಸಿ ರೂಪಾಯಿ ಸಪ್ಲೈ ಜಾಸ್ತಿ ಮಾಡಿ ರೂಪಾಯಿನ ಮತ್ತಷ್ಟು ಬೀಳಿಸ್ತಾ ಇದೆ ಇದು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತಾರಲ್ಲೂ ಕೂಡ ರೂಪಾಯಿ ಬಹಳ ಮೇಲೆ ಏಳುತ್ತೆ ಅಂತ ಹೇಳೋಕ್ಕಾಗಲ್ಲ. ರೂಪಾಯಿ ಯಾವಾಗಲೂ ಕೂಡ ಬೀಳದೆ ಡಾಲರ್ ಮುಂದೆ ವರ್ಷಕ್ಕೆ ಮೂರು ಮೂರುವರೆ ಪರ್ಸೆಂಟ್ ಆವರೇಜ್ ಇದ್ದೇ ಇದೆ ಬೀಳೋದಿದ್ರದ್ದು. ಚಿನ್ನದ ಕಥೆ ಏನು? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನ ಜೊತೆಗೆ ಬೆಳ್ಳಿ ಬೆಲೆ ಏರಿಕೆ ನೋಡಿದ್ರೆ ಎಲ್ರಿಗೂ ತಲೆ ತಿರುಗ್ತಾ ಇತ್ತು. ಒನ್ ಫಿಫ್ಟಿ ಪರ್ಸೆಂಟ್ ಏರಿಕೆ. ಸದ್ಯ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಕ್ಟೋಬರ್ ನವೆಂಬರ್ ವೇಳೆಗೆ ಚಿನ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಪಾಯಿಂಟ್ ಎಂಟು ಎರಡು ಲಕ್ಷ ರೂಪಾಯಿವರೆಗೂ ಹೋಗಬಹುದು ಅನ್ನೋ ಅಂದಾಜನ್ನು ಕೆಲವರು ಮಾಡಿದ್ದಾರೆ. ಹೌದು, ಪೀಕು ಬೀಳ್ಬೋದೇನೋ ಗೊತ್ತಿಲ್ಲ, ಬೀಳೋಕ್ಕಿಂತ ಮುಂಚೆ ಇನ್ನೊಂಚೂರು ಮೇಲಕ್ಕೆ ಹೋಗಿನೇ ಆಮೇಲೆ ಬೀಳ್ಬೋದೇನೋ ಅಂತಲೂ ಕೆಲವರು ಹೇಳ್ತಿದ್ದಾರೆ. ಅಥವಾ GoldmanSachs ಮತ್ತು Morgan Stanley ಗ್ಲೋಬಲ್ ಫರ್ಮ್ಸ್ ಅವ್ರ ಪ್ರಕಾರ ಜಾಗತಿಕವಾಗಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ ನಾಲ್ಕು ಸಾವಿರದ ಒಂಬೈನೂರು ಡಾಲರ್ಗೂ ರೀಚ್ ಆಗ್ಬೋದು. ಒಂದು ಔನ್ಸ್ ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಮೂರು ಗ್ರಾಮ್. ನಾಲ್ಕು ಸಾವಿರದ ಒಂಬೈನೂರು ಡಾಲರ್ ಅಂದರೆ ನಮ್ಮ ಕರೆನ್ಸಿಯಲ್ಲಿ ಒಂದು ಔನ್ಸ್ ಚಿನ್ನದ ಬೆಲೆ ನಾಲ್ಕು ಲಕ್ಷದ ಆರು ಸಾವಿರ ರೂಪಾಯಿ ಅಲ್ಲಿವರೆಗೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರಲ್ಲೂ ಗೋಲ್ಡ್ ರಶ್ ಮುಂದುವರಿಬಹುದಾ, ಅಟ್ಲೀಸ್ಟ್ ಅರ್ಧ ವರ್ಷನಾರು ಕೂಡ ಮುಂದುವರಿಬಹುದಾ ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಒಂದು ಕೆ ಜಿ ಬೆಳ್ಳಿ ಬೆಲೆ ಎರಡು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಆಸುಪಾಸಲ್ಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ಇದು ಎರಡು ಪಾಯಿಂಟ್ ಎಂಟು ಲಕ್ಷದಿಂದ ಮೂರು ಪಾಯಿಂಟ್ ಎರಡು ಲಕ್ಷದವರೆಗೆ ತಲುಪಬಹುದು ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಕೈಗಾರಿಕೆಗಳಿಂದ ಸ್ಟ್ರಾಂಗ್ ಡಿಮಾಂಡ್ ಇರೋದ್ರಿಂದ ಇದಕ್ಕೆ ಬೇಡಿಕೆ ಹೆಚ್ಚಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ವಲ್ಪ ಚಿನ್ನ ಬೆಳ್ಳಿ ಇರಲೇಬೇಕು ಅನ್ನೋದು ಎಕ್ಸ್ಪರ್ಟ್ ಸಲಹೆ. ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಅಂದರೆ ಈ ಪ್ರಿಷಿಯಸ್ ಮೆಟಲ್ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಚಿನ್ನ ಬೆಳ್ಳಿ ಆಲ್ರೆಡಿ ಪೀಕಿಗೆ ಹೋಗಿವೆ ತುಂಬ ಜನರ ಪ್ರಕಾರ. ಇನ್ನು ಸ್ವಲ್ಪ ಏರಿಕೆ ಆಗಬಹುದು ಅಂತಲೂ ಹೇಳ್ತಿದ್ದಾರೆ. ಆದರೆ ಅದು ಎಷ್ಟು ಹೋಗುತ್ತೆ ಮೇಲೆ, ಯಾವಾಗ ಕೆಳಗೆ ಶು ಬರೋಕ್ಕೆ ಶುರುವಾಗುತ್ತೆ ಕ್ಲಾರಿಟಿ ಇಲ್ಲ.
ಜಾಗತಿಕ ಯುದ್ಧದ ಕಾರ್ಮೋಡ ಕಮ್ಮಿ ಆಗಿಬಿಟ್ರೆ, ಸೆಂಟ್ರಲ್ ಬ್ಯಾಂಕ್ಗಳು ಅಯ್ಯೋ ಸಿಕ್ಕಾಪಟ್ಟೆ ತಗೊಂಡ್ಬಿಟ್ಟಿದ್ದೀವಿ, ಟ್ರಂಪ್ ಬೇರೆ ಹುಚ್ಚಾಟ ಕಮ್ಮಿ ಮಾಡಿದ್ದಾರೆ, ಸೊ ಸಾಕು ಚಿನ್ನ ಅಂತ ಅವ್ರು ಬೈ ಮಾಡೋದು ಕಮ್ಮಿ ಮಾಡಿದ್ರೆ, ಟ್ರಂಪ್ ಕೂಡ ಅಯ್ಯೋ ಎಷ್ಟು ಜಗತ್ತನ್ನು ಕಾಡಲಿ ಅಂಥೇಳಿ ಟ್ಯಾರಿಫ್ ಹುಚ್ಚಾಟವನ್ನು ಕಮ್ಮಿ ಮಾಡಿ ಟ್ರೇಡ್ ಡೀಲೆಲ್ಲ ಸೆಟ್ಲ್ ಆಗೋಕ್ಕೆ ಶುರುವಾದರೆ ಚಿನ್ನ ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಆ ಕಡೆ ಬೆಳ್ಳಿ, ಬೆಳ್ಳಿದು ಹಿಂಗೆ ಅಂತ ಹೇಳಕ್ಕೆ ಬರಲ್ಲ, ಯಾಕಂದರೆ ಅದು ಇಂಡಸ್ಟ್ರಿಯಲ್ ಯೂಸ್ ಕೂಡ ಇದೆ. ಅದು ಕೇವಲ ಪ್ರಿಷಿಯಸ್ ಮೆಟಲ್ ಮಾತ್ರ ಅಲ್ಲ, ಅದು ಆದರೆ ಇಂಡಸ್ಟ್ರಿಯಲ್ ಮೆಟಲ್ ಕೂಡ ಹೌದು. ಅದು ಈಗ ಬರ್ತಿರೋ ಎಲ್ಲ ಎಲೆಕ್ಟ್ರಾನಿಕ್ಸಲ್ಲಿ, ಆಧುನಿಕ ಉಪಕರಣಗಳಲ್ಲೆಲ್ಲ ಬೆಳ್ಳಿಯ ಬಳಕೆ ಇರೋದ್ರಿಂದ ಸೊ ಅದು ಹಿಂಗೆ ಅಂತ ಹೇಳಕ್ಕೆ ಬರಲ್ಲ. ಅದರಲ್ಲಿ ಚಿನ್ನದ ಥರನೇ ಆ ಥರ ತಗೊಂಡು ಇಟ್ಕೊಳ್ಳೋರು ಕೂಡ ಇದ್ದಾರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಅಂತ ಹೇಳಿ. ಇಂಡಸ್ಟ್ರಿಯಲ್ಲಿ ಯೂಸ್ ಕೂಡ ಇದೆ ಅದರದ್ದು. ಹಾಗಾಗಿ global economy, geo politics, war, tariff ಅದೆಲ್ಲ ಕಮ್ಮಿ ಆದರೂ ಕೂಡ ಗೋಲ್ಡ್ ಬಿದ್ದಷ್ಟೇ ಸಿಲ್ವರ್ ಆ ಸಂದರ್ಭ ಬಂದಾಗ ಬೀಳುತ್ತಾ ಅಂತ ಹೇಳಕ್ಕೆ ಬರೋದಿಲ್ಲ. ಅದನ್ನು ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ರಿಯಲ್ ಎಸ್ಟೇಟ್ ಎರಡು ಸಾವಿರದ ಇಪ್ಪತ್ತಾರಲ್ಲೂ ಕೂಡ ವೇಗವಾಗಿ ಗ್ರೋ ಆಗೋ ಲೆಕ್ಕಾಚಾರ ಇದೆ. ಅನರಾಕ್ ಮತ್ತು ನೈಟ್ ಫ್ರ್ಯಾಂಕ್ ಇಂಡಿಯಾ ಸಂಸ್ಥೆಗಳ ರಿಪೋರ್ಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಪ್ರಮುಖ ನಗರಗಳಲ್ಲಿ ಹೌಸಿಂಗ್ ಡಿಮಾಂಡ್ ಹೆಚ್ಚಾಗುತ್ತೆ. ಜನರ ಕೈಯಲ್ಲಿ ದುಡ್ಡು ಓಡಾಡೋದು ಹೆಚ್ಚಾಗೋದ್ರಿಂದ ಕನ್ಸಂಪ್ಷನ್ ಮತ್ತು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ನಲ್ಲಿನ ಬದಲಾವಣೆಗಳಿಂದ ಜನರು ಮನೆ ಅಥವಾ ಸೈಟ್ ತಗೊಳ್ಳೋಕೆ ಆಸಕ್ತಿ ತೋರಿಸೋದು ಇನ್ನೂ ಜಾಸ್ತಿ ಆಗಬಹುದು ಅನ್ನೋ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಆದರೆ ಗಮನದಲ್ಲಿರಲಿ ಸ್ನೇಹಿತರೆ, ರಿಯಲ್ ಎಸ್ಟೇಟಲ್ಲಿ ಮುಖ್ಯವಾಗಿ ನಾಲ್ಕು ಸ್ಟೇಜ್ ಇರುತ್ತೆ. ಒಂದು ರಿಕವರಿ ಫೇಸ್, ಇದು ಮಾರುಕಟ್ಟೆ ಕುಸಿತದ ನಂತರ ಆಗೋ ರಿಕವರಿ ಸ್ಟೇಜ್. ಎರಡನೇದು ಎಕ್ಸ್ಪ್ಯಾನ್ಷನ್ ಫೇಸ್, ಇದು ಜನರಿಗೆ ಜಾಗದ ಅವಶ್ಯಕತೆ ವೇಗವಾಗಿ ಹೆಚ್ಚುತ್ತಿರೋದನ್ನು ಸೂಚಿಸುತ್ತೆ. ಮೂರನೇದು ಹೈಪರ್ ಸಪ್ಲೈ ಫೇಸ್, ಇದು ಡೇಂಜರಸ್ ಸ್ಟೇಜ್. ಇದು ಓ ಡಿಮಾಂಡ್ ಇದೆ ಅಂಥೇಳಿ ಸಿಕ್ ಸಿಕ್ ಕಡೆ ಅಪಾರ್ಟ್ಮೆಂಟು ಅದೆಲ್ಲ ಕಟ್ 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 ಮಾರೋಕ್ಕೆ ಶುರು ಮಾಡ್ತಾರೆ, ಟೂ ಮಚ್ ಕಟ್ಬಿಡ್ತಾರೆ. ಇದರಿಂದ ಡಿಮಾಂಡ್ಗಿಂತ ಸಪ್ಲೈ ಜಾಸ್ತಿಯಾಗಿ ಬೆಲೆ ಬಿದ್ದು ಹೋಗುತ್ತೆ. ನೆಕ್ಸ್ಟ್ ರಿಸೆಷನ್ ಫೇಸ್, ಇದರಲ್ಲಿ ಅಧಿಕ ಬಡ್ಡಿದರ, ಆರ್ಥಿಕ ಕುಸಿತ ಅಥವಾ ಮಾರುಕಟ್ಟೆಯಲ್ಲಿನ ವಿಪರೀತ ಪೂರೈಕೆ ಕಾರಣ ಆಗಬಹುದು. ಸದ್ಯ ಭಾರತದ ರಿಯಲ್ ಎಸ್ಟೇಟ್ ಯಾವ ಸೈಕಲ್ನಲ್ಲಿದೆ, ಏನು ನಡೀತಾ ಇದೆ ಅಂತ ನೋಡಿದ್ರೆ ಎಕ್ಸ್ಪಾನ್ಷನ್ ಫೇಸ್ನಲ್ಲಿದೆ ಅಂತ ತಜ್ಞರು ಹೇಳ್ತಿದ್ದಾರೆ. ಇದು ಇನ್ನೂ ಎರಡು ವರ್ಷ ಮುಂದುವರಿಬಹುದು ಈ ಈ ಸೈಕಲ್ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅದಾದ್ಮೇಲೂ ಕೂಡ ಭಾರತ ಇವಾಗ ಆರ್ಥಿಕ ಅಭಿವೃದ್ಧಿ ಹೊಂತಿರೋದು ನೋಡಿದ್ರೆ ಬಿದ್ದು ಹೋಗುತ್ತೆ, ಗೋಸ್ಟ್ ಟೌನ್ಗಳಾಗ್ಬಿಡ್ತವೆ, ಆ ಮಟ್ಟಿಗಿನ ಸಪ್ಲೈ ಇಲ್ಲ ಭಾರತದಲ್ಲಿ ಸದ್ಯಕ್ಕೆ. ಆದರೆ ಬೆಲೆ ಸಿಕ್ಕಾಪಟ್ಟೆ ಏರದೆ ಇನ್ನೊಂದು ಎರಡು ವರ್ಷ ಕಳೆದ ಮೇಲೆ ಎರಡು ಸಾವಿರದ ಇಪ್ಪತ್ತೇಳರ ಬಳಿಕ ಸ್ವಲ್ಪ ಫ್ಲ್ಯಾಟ್ ಆಗ್ಬೋದೇನೋ ಬೆಲೆ, ಹಲವು ವರ್ಷಗಳ ಕಾಲ ಸೈಡ್ ವೇಸ್ ಆಗ್ಬೋದೇನೋ ಅನ್ನೋ ವಿಚಾರವನ್ನು ತಜ್ಞರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಸ್ನೇಹಿತರೆ, ದೇಶದ ಆರ್ಥಿಕ ಔಟ್ಲುಕ್ ನೋಡಿದ್ದಾಯಿತು. ಈಗ ಇಂಟರ್ನ್ಯಾಷನಲ್ ವಿಚಾರಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿಚಾರ ನೋಡಿ. ಈ ಎಕಾನಮಿ ಮಾರ್ಕೆಟ್ ವಿಚಾರಗಳು ಸ್ವಲ್ಪ ಕಾಂಪ್ಲಿಕೇಟೆಡ್, ಆದರೆ ಜನಸಾಮಾನ್ಯರಿಗೂ ಇದು ಅರ್ಥ ಆಗಬೇಕು ಅಂದರೆ ನಾವು ಜಗತ್ತಿನ ಪ್ರತಿಷ್ಠಿತ ವರದಿಗಳನ್ನು ಜಾಲಾಡಿ ಆದಷ್ಟು ಸಿಂಪಲ್ ಆಗಿ ನಿಮ್ಮ ಮುಂದಿಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ನಮ್ಮ ಮೆಂಬರ್ ಓನ್ಲಿ ಕಮ್ಯುನಿಟಿಯಲ್ಲಿ ವೀಕ್ಲಿ ಬಿಸ್ ನ್ಯೂಸ್ ಕೂಡ ಪಬ್ಲಿಷ್ ಆಗುತ್ತೆ. ತುಂಬ ರಿಚ್ ಆಗಿ ನಾವು ಪ್ರತಿ ವಾರ ಕಂಪ್ಲೀಟ್ ಪಿಕ್ಚರ್ ಕೊಡುವಂತಹ ಹಾಗೂ ನೆಕ್ಸ್ಟ್ ವೀಕ್ನ ಔಟ್ಲುಕ್ ಕೊಡುವಂತಹ weekly member only biz news publish ಮಾಡ್ತಾ ಇದ್ದೀವಿ. ಆಸಕ್ತಿ ಇರೋರು ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ಶಿಪ್ ಸದಸ್ಯರಾಗಿ ಸೇರಬಹುದು. ಆಮೇಲೆ ಕೇವಲ ವೀಕ್ಲಿ ಬಿಸ್ನೆಸ್ ಮಾತ್ರ ಅಲ್ಲ, ಸಾಕಷ್ಟು ಸ್ಪೆಷಲ್ ಎಪಿಸೋಡ್ಸ್ ಕೂಡ ಬರ್ತಾ ಇದ್ದಾವೆ. ಎಕನಾಮಿಕ್ಸ್ಗೆ ಸಂಬಂಧಪಟ್ಟ ಮಿನಿ ಸೀರೀಸ್ ಕೂಡ ಶುರುವಾಗಿದೆ. ಎರಡು ಎಪಿಸೋಡ್ ಆಲ್ರೆಡಿ ಪಬ್ಲಿಷ್ ಆಗಿದೆ. ಅತಿ ಶೀಘ್ರದಲ್ಲಿ ಮೂರನೇ ಎಪಿಸೋಡ್ ಅದರಲ್ಲಿ ಬರ್ತಾ ಇದೆ ಎಕನಾಮಿಕ್ಸ್ ಮಿನಿ ಸೀರೀಸ್ನಲ್ಲಿ. ಹಾಗೆ ಕರೆಂಟ್ ಪವರ್ ಅನ್ನೋ ಕರೆಂಟ್ ಅಫೇರ್ಸ್ ಸ್ಪೆಷಲ್ ಪ್ರೋಗ್ರಾಮ್ ಕೂಡ ಬರ್ತಾ ಇದೆ ಅಲ್ಲಿ. ಸೊ ಅದೆಲ್ಲವನ್ನು ನೋಡೋಕೆ ಶುರು ಮಾಡ್ಬೋದು, ಆಸಕ್ತರು ಚೆಕ್ ಮಾಡಿ. ಎಸ್, ಈಗ ಅಂತಾರಾಷ್ಟ್ರೀಯ ವಿಚಾರಗಳ ಕಡೆಗೆ ಗಮನ ಹರಿಸಿದ್ರೆ ಅಮೆರಿಕದ ಆಟ, ಚೀನಾದ ಓಟ. ಏನಿದು? ಅಮೆರಿಕದ ಆರ್ಥಿಕತೆ ಸದ್ಯಕ್ಕೆ ಎರಡಲಗಿನ ಕತ್ತಿ ಮೇಲೆ ನಿಂತಿದೆ. ಒಂದ್ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಾಂತಿಯಿಂದಾಗಿ ಟೆಕ್ ಕಂಪನಿಗಳು ಮತ್ತು ಅದರ ಹಿಂದೆ ಮಾರ್ಕೆಟ್ ಓಡ್ತಾ ಇದೆ. ಟೆಕ್ ಕಂಪನಿಗಳೇ ಮೇನ್ ಕಾಂಟ್ರಿಬ್ಯೂಟರ್ಸ್ ಆಗಿದ್ದಾರೆ ಆ ಪರ್ಫಾರ್ಮೆನ್ಸ್ಗೆ. ಇಡೀ ಸ್ಟಾಕ್ ಮಾರ್ಕೆಟನ್ನು ಈ ಟೆಕ್ ಕಂಪನಿಗಳು ಅನ್ನೋ ಕೋಣಗಳು ಎಳ್ಕೊಂಡು ಹೋಗ್ತಿದ್ದಾವೆ. ಟೆಕ್ ಬಬಲ್ ಕ್ರಿಯೇಟ್ ಆಗಿದೆ ಅನ್ನೋ ವಿಚಾರ. ಆದರೆ ಉಳಿದ ಕ್ಷೇತ್ರಗಳಲ್ಲಿ ಅಮೆರಿಕದಲ್ಲಿ ಟೆಕ್ ಬಿಟ್ಟು ಅಂಥ ದೊಡ್ಡ ಬಬಲ್ ಕಾಣಿಸ್ತಾ ಇಲ್ಲ. ಜೊತೆಗೆ ಆರ್ಥಿಕ ಸ್ಥಿತಿನೂ ಕೂಡ ಸ್ವಲ್ಪ ಸೂಕ್ಷ್ಮನೇ ಇದೆ. GoldmanSachs ಸಂಸ್ಥೆ ಅಂದಾಜು ಮಾಡಿರೋ ಪ್ರಕಾರ ಅಮೆರಿಕದ ಜಿ ಡಿ ಪಿ ಗ್ರೋತ್ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಇರುತ್ತೆ. ಆದರೆ ಕ್ಯೂ ಫೋರ್ ವೇಳೆಗೆ, ಕ್ವಾರ್ಟರ್ ಫೋರ್ ವೇಳೆಗೆ ಎರಡು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಕುಸಿಯುತ್ತೆ ಅಂತ ಹೇಳಿದ್ದಾರೆ. ಇನ್ನು Inflation, ಅಮೆರಿಕದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ Inflation ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ನಿಂದ ಎರಡು ಪಾಯಿಂಟ್ ಏಳು ಪರ್ಸೆಂಟ್ನಷ್ಟಿದೆ. ಟ್ಯಾರಿಫ್ನ ನೇರ ಪರಿಣಾಮ ಕಮ್ಮಿಯಾಗೋ ನಿರೀಕ್ಷೆ ಇದ್ರೂ ಕೂಡ ದಿನಬಳಕೆ ವಸ್ತುಗಳ ಬೆಲೆ ಹೆಚ್ಚಾಗಿಯೇ ಇರಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಅನ್ಎಂಪ್ಲಾಯ್ಮೆಂಟ್, ಲೇಬರ್ ಮಾರ್ಕೆಟ್ ವೀಕ್ ಆಗೋ ಲಕ್ಷಣಗಳನ್ನು ತೋರಿಸಿದೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ನಿಂದ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ನಲ್ಲಿರೋ ನಿರೀಕ್ಷೆ ಇದೆ. ಇನ್ನು ಫಿಸ್ಕಲ್ ಪಾಲಿಸಿ ವಿಚಾರಕ್ಕೆ ಬಂದರೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅದೀಗ ಆಕ್ಟ್ ಆಗಿದೆ. ಒಬ್ಬ O B B B A ಒಂದು ಪ್ರಮುಖ ಕ್ಯಾಟಲಿಸ್ಟ್ ಆಗಿದೆ. ಇದು ಎರಡು ಸಾವಿರದ ಇಪ್ಪತ್ತಾರರ ಮೊದಲಾರ್ಧದಲ್ಲಿ ಅಂದಾಜು ನೂರು ಬಿಲಿಯನ್ನಷ್ಟು ಹೆಚ್ಚುವರಿ ದೊಡ್ಡ ಮೊತ್ತದ ಇಂಡಿವಿಜುವಲ್ ಟ್ಯಾಕ್ಸ್ ರಿಫಂಡ್ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಅದರಿಂದ ಅಮೆರಿಕನ್ಸ್ ಕೈಯಲ್ಲಿ ದುಡ್ಡು ಓಡಾಡಬಹುದು. ಅಥವಾ ಅಮೆರಿಕ ಸರ್ಕಾರದ ಸಾಲದ ಹೊರೆ, ಯು ಎಸ್ ನ್ಯಾಷನಲ್ ಡೆಟ್ ಈಗ ಬರೋಬ್ಬರಿ ಮೂವತ್ತೆಂಟು ಟ್ರಿಲಿಯನ್ ಡಾಲರ್, ಸುಮಾರು ಮೂರು ಸಾವಿರದ ನೂರು ಲಕ್ಷ ಕೋಟಿ ರೂಪಾಯಿ ದಾಟಿದೆ. ಎರಡು ಸಾವಿರದ ಇಪ್ಪತ್ತೈದರ ಒಂದೇ ವರ್ಷದಲ್ಲಿ ಅವರ ಹಣಕಾಸಿನ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಒಂದು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಮುಟ್ಟಿದೆ. ಇದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಆತಂಕದ ವಿಚಾರ. ಎಲ್ಲ ಬೆಳವಣಿಗೆಗಳ ನಡುವೆ ಅಮೆರಿಕದ ಫೆಡರಲ್ ಬ್ಯಾಂಕ್ ಬಡ್ಡಿ ದರ ರೇಟ್ ಕಟ್ಸ್ ಶುರು ಮಾಡಿದೆ. ಫೆಡರಲ್ ರಿಸರ್ವ್ನ ಡಾಟ್ ಪ್ಲಾಟ್ ಪ್ರೊಜೆಕ್ಷನ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ಬಡ್ಡಿ ದರಗಳು ಇನ್ನಷ್ಟು ಕಮ್ಮಿಯಾಗೋ ನಿರೀಕ್ಷೆ ಇದೆ. ಅಮೆರಿಕದಲ್ಲಿ ಬಡ್ಡಿ ದರ ಕಮ್ಮಿ ಆದರೆ ಅಲ್ಲಿನ ಹೂಡಿಕೆದಾರರು ಹೆಚ್ಚು ಲಾಭ ಹುಡ್ಕೊಂಡು ಬೇರೆ ಕಡೆ ಬರ್ತಾರೆ, ಭಾರತದಂತಹ ಎಮರ್ಜಿಂಗ್ ನೇಷನ್ಸ್ ಕಡೆಗೆ ಬರ್ತಾರೆ, ಎಕಾನಮೀಸ್ ಕಡೆಗೆ. ಇದು ನಮಗೆ ಪ್ಲಸ್ ಆಗಬಹುದು. ಏನು ಚೀನಾ ಫ್ಯಾಕ್ಟರ್, ನಮ್ಮ ನೆರೆಹೊರೆಯ ಚೀನಾ ಆರ್ಥಿಕ ಸ್ಥಿತಿಗತಿ ಭಾರತಕ್ಕೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ಅಂದ್ರೆ ವರದಾನವಾಗಿ ಪರಿಣಮಿಸುತ್ತೆ ಅಂತ. ಯಾಕಂದ್ರೆ ಚೀನಾದ ಶೇರ್ ಮಾರ್ಕೆಟ್ ಕಳೆದ ಹದಿನೇಳು ವರ್ಷಗಳಿಂದ ಯಾವುದೇ ದೊಡ್ಡ ಪ್ರಗತಿ ಕಂಡಿಲ್ಲ. ನಂಬೋಕೆ ಕಷ್ಟ ಆದರೂ ಕೂಡ ಇದು ಸತ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾದ ಜಿ ಡಿ ಪಿ ಗ್ರೋತ್ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ನಷ್ಟಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ಗೆ ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತಾರಲ್ಲೂ ಕೂಡ ಚೀನಾದ ಜಿ ಡಿ ಪಿ ಬೆಳವಣಿಗೆ ಡೌನೇ ಆಗಬಹುದು ಅನ್ನೋ ವಿಶ್ಲೇಷಣೆ ಇದೆ. ಬ್ಲೂಮ್ಬರ್ಗ್ ಮತ್ತು ವರ್ಲ್ಡ್ ಬ್ಯಾಂಕ್ ವರದಿಗಳ ಪ್ರಕಾರ ಅಲ್ಲಿನ ರಿಯಲ್ ಎಸ್ಟೇಟ್ ಕುಸಿತದಿಂದ ಹೂಡಿಕೆದಾರರು ಬೇಸತ್ತಿದ್ದಾರೆ.
ಹಾಗೆ ಡೊಮೆಸ್ಟಿಕ್ ಡಿಮಾಂಡ್ ಕೂಡ ವೀಕ್ ಆಗ್ತಿದೆ. ಹೀಗಾಗಿ ಜಾಗತಿಕ ಹೂಡಿಕೆದಾರರು ಚೀನಾ ಬಿಟ್ಟರೆ ಬೇರೆ ಯಾರು ಅಂತ ಹುಡುಕುವಾಗ ಅವರಿಗೆ ಕಾಣಿಸ್ತಾ ಇರೋ ಏಕೈಕ ಬೆಸ್ಟ್ ಆಪ್ಷನ್ ಭಾರತ. ಇದನ್ನು ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಅಂತಾರೆ. ಚೈನಾದಿಂದ ಹೊರಬರುವ ವಿದೇಶಿ ಬಂಡವಾಳ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತಕ್ಕೆ ದೊಡ್ಡ ಮಟ್ಟದಲ್ಲಿ ಹರಿದು ಬರುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಯುದ್ಧ ಮತ್ತು ತೈಲ ನೋಡಿದ್ರೆ ಇಲ್ಲಿವರೆಗೂ ಕೂಡ ಆಯಿಲ್ ಪ್ರೈಸ್ ಮೇಲೆ ಯುದ್ಧ ಮತ್ತು ಗ್ಲೋಬಲ್ ಇಶ್ಯೂಸ್ ತುಂಬ ನೆಗೆಟಿವ್ ಪರಿಣಾಮವನ್ನು ಬೀರ್ತಾ ಇದ್ವಲ್ವಾ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದೆಲ್ಲ ಸ್ವಲ್ಪ ತಿಳಿಯಾಗಿ ಕಚ್ಚಾ ತೈಲದ ಬೆಲೆ ಇಳಿಕೆಯಾಗೋ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಸಿಟಿ ಬ್ಯಾಂಕ್ ಮತ್ತು ಗೋಲ್ಡ್ಮನ್ ಸ್ಯಾಕ್ಸ್ನಂಥ ಕಮಾಡಿಟಿ ಎಕ್ಸ್ಪರ್ಟ್ಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಚ್ಚಾ ತೈಲದ ಬೆಲೆ ಬ್ಯಾರಲ್ಗೆ ಸರಾಸರಿ ಅರವತ್ತು ಡಾಲರ್ ಆಸುಪಾಸಿಗೆ ಇಳಿಯೋ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಭಾರತದ ಆರ್ಥಿಕತೆಗೆ ಒಂದು ಸ್ಥಿರತೆಯ ವರ್ಷ ಆಗಬಹುದು ಅನ್ನೋ ಹೋಪ್ಸ್ ಇದೆ. ಅತಿಯಾದ ಹುಚ್ಚು ಕುದುರೆ ಓಟನೂ ಅಲ್ಲ, ಪಾತಾಳಕ್ಕೆ ಕುಸಿಯೋ ಭಯ ಕೂಡ ಜಾಸ್ತಿ ಇಲ್ಲ. ಆಲ್ರೆಡಿ ಅಂಡರ್ ಪರ್ಫಾರ್ಮ್ ಮಾಡಿದೀವಿ ಒಂದು ವರ್ಷ. ಭಾರತ ವೇಗವಾಗಿ ಬೆಳೀತಿರೋ ಆರ್ಥಿಕತೆ, ಹಾಗಾಗಿ ಒಂಚೂರು ಓವರ್ ವ್ಯಾಲ್ಯೂಯೇಷನ್ ಇದ್ದೇ ಇರುತ್ತೆ ಇಲ್ಲಿ. ಹಾಗಂತ ನಾವು ವರ್ಷ ವರ್ಷಗಳ ಕಾಲ ಹಾಗೆ ಫ್ಲ್ಯಾಟ್ ಇರ್ತೀವ? ಒಂದು ವರ್ಷ ಫ್ಲ್ಯಾಟ್ ಇದ್ದರೆ ಸಾಕಾಗಲ್ವಾ? ಈ ವರ್ಷ ಹತ್ತು ಹನ್ನೆರಡು ಪರ್ಸೆಂಟ್ ಮಿನಿಮಮ್ ನಾವು ಮೇಲಕ್ಕೆ ಹೋಗ್ತೀವಿ ನಿಫ್ಟಿ ಅನ್ನೋ ಒಂದು ಹೋಪ್ಸಲ್ಲಿ ತುಂಬ ಜನ ಹೂಡಿಕೆದಾರರಿದ್ದಾರೆ. ಇದು ಯಾವುದೇ ಹೂಡಿಕೆ ಸಲಹೆ ಅಲ್ಲ, ಇದು ಕೇವಲ ಮಾಹಿತಿಯ ವಿಶ್ಲೇಷಣೆ ಅಷ್ಟೇ. ನೀವು ನಿಮಗೆ ತೋಚಿದ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಮಾಡಿ. ನೋಡ್ತಿರೋರು ಕೂಡ ತುಂಬ ನಾಲೆಜಬಲ್ ಇದ್ದೀರಿ, ಕೆಲವರಿಗೆ ನಮಗಿಂತಲೂ ಜಾಸ್ತಿ ನಾಲೆಜ್ ಇದೆ. ಹಾಗಾಗಿ ನಿಮ್ಮ ನಾಲೆಜನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡಿ, ನಿಮ್ಮ ವಿಶ್ಲೇಷಣೆ ತಿಳಿಸಿ. ಒಂಚೂರು ಟೈಮ್ ತಗೊಳ್ಳಿ ಕಾಮೆಂಟ್ ಮಾಡೋದಕ್ಕೆ. Thank you so much. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.